गिरिवरविन्ध्यशिरोधिनि वासिनि विष्णुनुते भगवति देशिति भक्तकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಸ್ವಾಮಿ ಮಹಾರಾಜ ಕಿ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ ಬನ್ನಿ ಕೆಳಗೆ ಬನ್ನಿ ಇಲ್ಲಿ ಅಲ್ಲಿವರೆಗೆ ಬನ್ನಿ ಕೆಳಗೆ ಬನ್ನಿ ಮತ್ತೆ ಮುಂದೆ ಸಾಕು ಅಲ್ಲಿ ಹಾಗೆ ಮತ್ತೆ ಅಲ್ಲಿ ಬಾಗಿಲಲ್ಲಿ ಮಾಡ್ತಾರೆ
ಇಲ್ಲೇ ಮುಟ್ಟಿಸಿ ಒಳ ಕರ್ಕೊಂಡು ಇಲ್ಲಿ ಇದ್ದಾಗ ಎರಡು ಸಾಲ ಆಗಿ ಹೋಗಿ
ಇನ್ನೊಂದು ಸಾರಿ ಈಗ ಬನ್ನಿ ಕೆಳಗೆ ತಗೊಳ್ಳ
ನಾನು ಬೇಕಿದ್ರೆ ಹಿಡಿಬೋದು.
ಹಿಡಿಬೋದಾ ಒಂದ್ ಒಂದ್ ಮಾರು ಮತ್ತೆ ಬೇಕಾದ್ರೆ ಬದಲು ಮಾಡಿದ್ರೆ ಬಲ ಹೆಗಲ ಕೊಡ ಮಗಲೇ ಅವ್ರಿಗೆ ಹೇಳಿ ಏ, ಬಲ ಹೆಗಲ ಕೊಡ ಬನ್ನಿ ದೇವಸ್ಥಾನಕ್ಕೆ ಆರತಿ ಮಾಡ್ಕೊ ಆರತಿ ಮಾಡ್ಕೊಂಡು
ಹೀಗೆ
ಹಾ ಪರ ಪಾಪಂ ಪರಮೇಶ್ವರಮಧ್ಯಸ್ಥಂ तत्रापि दग्धं गगनं विशोकस्तस्मिन् निरतं तदिवास्तव्यम् यो वेदा ब्रह्मजज्ञानं प्रथमं पुरस्तात् विसीमतः सुरुचो वेद आवा भूयो भूयो रयिमिदस्य वर्धयन् अभिन्ने खिल्ले निदधाति देवयुम् न तानशन्ति न दभाति तस्वनः गावो भगो गाव इन्द्रो मे अस्थात्।
गावः सोमस्य प्रथमस्य भक्षः राजाधामप्रतनास इन्द्रः क्षामीकस्मवाचः यः सोमयमुच्यते सभासु प्रजापति सूयवसगुं रिषन्तीः शुद्धा अपः सुप्रबाणे पिबन्ति मा वस्तेन ईशत मा षगुंसः परिबोहेति रुद्रस्य वृञ्जात् इन्द्र तव वीर्ये आशुशिशानो वृषभो न युध्मो घना बृहस्पते परिदीया रथेन रक्षो कोवित् अभिगोत्राणि सहसा गाहमानो दायो वीरः शतमन्युरिन्द्रः पुष्टवनः पृतनाषाटयोऽस्म
ಅದು ತುಂಬಾ ಇದು.
वर्माणि ते वर्मभिश्छादयामि सोमस्त्वा राजामृतेनाभिवस्त्वा प्रोर्वरीयो वरिवस्ति यस्यां देवा जानामि एकाक्षरान् द्विपदागुं षट्पदां च वाजं देवा उपजीवन्ति विश्वे।
वाचं देवा उपजीवन्ति विश्वे वाचं गन्धर्वाः पशवो मनुष्याः वाचीमा विश्वा भुवनान्यर्पिता।
ಸರ್ವರು ಆಸೀನರಾಗಬೇಕು.
केशवाय स्वाहा, नारायणाय स्वाहा, माधवाय स्वाहा, गोविन्दाय नमः। ಹಾಗೆ ಮತ್ತೊಂದ್ಸಲ ನೀರು ಹಾಕಿ ಕೈ ಕೈ ತೊಳ್ಕೊಳ್ಳಿ. ಕೈ ನೀರು ಹಾಕಿ. ಶ್ರೀ ಗುರವೇ ನಮಃ. ಶ್ರೀ ಮಹಾಗಣಪತಯೇ ನಮಃ. ಬ್ರಹ್ಮಾದ್ಯಶೇಷಗುರುಪಾರಂಪರ್ಯಕ್ರಮೇಣ ಯಾವತ್ ಸ್ವಗುರುಪಾದಾಂಬುಜಂ ತಾವತ್ ಪ್ರಣಮಾಮಿ. ಸದ್ಗುರವೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ. ಸರ್ವಕಾರ್ಯೇಷು ವಿಘ್ನಃ ನಿಜಾಯತೆ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಘ್ರಿಗಂ ಸ್ಮರಾಮಿ. ಶ್ರೀಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ. ಶ್ರೀವಾಣೀಹಿರಣ್ಯಗರ್ಭಾಭ್ಯಾಂ ನಮಃ. ಶ್ರೀ ಸೀತಾರಾಮಾಭ್ಯಾಂ ನಮಃ. ಶ್ರೀಪುರಂದರಾಭ್ಯಾಂ ನಮಃ. ಅರುಂಧತೀ ವಸಿಷ್ಠಾಭ್ಯಾಂ ನಮಃ. ದುರ್ಗಾಯೇ ನಮಃ. ಗಣಪತಯೇ ನಮಃ. ಕ್ಷೇತ್ರಪಾಲಾಯ ನಮಃ. ವಾಸ್ತುಪುರುಷಾಯ ನಮಃ. ನಿಮ್ಮ ತಂದೆ ತಾಯಿ, ಕುಲದೇವರು, ಇಷ್ಟದೇವರು, ಗ್ರಾಮದೇವರು, ಕುಲದೇವರು, ಕ್ಷೇತ್ರದೇವರು ಎಲ್ಲ ಒಂದು ಸಲ ಸ್ಮರಣೆ ಮಾಡಿ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯೇಭ್ಯೋ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮಾಧಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವಾಭ್ಯೋ ದೇವತಾಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ, ಶ್ರೀಮದ್ಭಗವದಾಚಾರ್ಯೇಭ್ಯೋ ನಮಃ. ಪ್ರಾರಂಭಕಾಲ ಸುಮುಹೂರ್ತೋಸ್ತಿ ಭವಂತೋ ಬ್ರುವಂತೋ ಸುಮುಹೂರ್ತೋ ಅಸ್ತು. ಹೀಗೆ ಮಾಡಿ ತಿರ್ಸಿ ಈ ಕಡೆ ತೊಡೆಯಲ್ಲಿ. ವಿಷ್ಣೋಃ ವಿಷ್ಣೋಃ ವಿಷ್ಣೋರಾಜ್ಞಾ ಪ್ರವರ್ತಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ರೀಹರೇಃ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತಖಂಡೇ ಭಾರತವರ್ಷೆ ಮಹಾಮೇರೋः ದಕ್ಷಿणे ಪಾರ್ಶ್ವೆ ಶ್ರೀಮದ್ಗೋದಾವರ್ಯಾः ದಕ್ಷಿणे तीरे ಗೋಕರ್ಣಮण्डले ಗೋರಾಷ್ಟ್ರದೇಶೆ परशुरामक्षेत्रे सह्यपर्वते शालिवाहनशताब्दे अस्मिन् वर्तमानकालव्यावहारिके क्रोधिनाम संवत्सरे दक्षिणायने हेमन्तऋतौ मार्गशीर्षमासे शुक्लपक्षे चतुर्थ्यां गुरुवासरयुक्तायां पुण्यायां पुण्यकाले अस्यां शुभतिथौ मम सकुटुम्बस्य सपरिवारस्य अस्मिन् देवालयस्थ आश्रितगुरुभक्तमहाजनानां क्षेमस्थैर्यवीर्यविजयजयशुभाभय आयुष्यानन्द आयुरारोग्य ऐश्वर्याभिवृद्ध्यर्थं धर्मार्थकामोक्षचतुर्विधपुरुषार्थफलसिद्ध्यर्थं श्रीगुरुप्रीत्यर्थं ಬಲಗೈ ಕೊಡಿ ನೀರು ಹಾಕಿಕೊಂಡು ಸ್ವಲ್ಪ ಅಂದ್ರೆ ಸ್ವಾಗತ ಪೂಜಾರಾಧನಂ ಕರಿಷ್ಯೆ. ನಿರ್ವಿಘ್ನತಾ ಇತ್ಯರ್ಥಂ ಶ್ರೀಮನ್ಮಹಾಗಣಪತಿ ಪ್ರಾರ್ಥನಂ ಕರಿಷ್ಯೆ. ಗಣಪತಿ ಸ್ಮರಣೆ ಮಾಡಿ ಪಾದುಕೆ ಮೇಲೆ ಹಾಕಿ. ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ. ವಿನಾಯಕಾಯ ವೈತುಭ್ಯಂ ವಿಕೃತಾಯ ನಮೋ ನಮಃ. ಶ್ರೀಮನ್ಮಹಾಗಣಪತೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
लवे मुने चैव गोदावरी सरस्वती नर्मदे सिन्धु कावेरी जलेऽस्मिन् सन्निधिं कुरु। गङ्गाद्याः सर्वतीर्थाः तत्र सन्निहिताः सन्तु। हस्ते तुलसी ध्यानं समर्पयामि। भक्तोद्धारावतारन्तं यदि धर्मप्रदीपकम् आवाहयामि वैभक्त्या परमं समनुत्तमं। नमो नारायणाय स्वर्णपादुकाभ्यां नमः। आवाहयामि, आवाहनं समर्पयामि। नमो नारायणाय स्वर्णपादुकाभ्यां नमः। स्वागतं स्वागतं समर्पयामि। नमो नारायणाय स्वर्णपादुकाभ्यां नमः। आसनं रत्नसिंहासनं कल्पयामि। नमो नारायणाय स्वर्णपादुकाभ्यां नमः। ಒಂದು ಸ್ವಲ್ಪ ನೀರು ಚೆಲ್ಲಿ, ಬಲಗೈ ಚೆಲ್ಲಿ, ಬಲಗೈಲೇ ಇಟ್ಕೊಳ್ಳಿ. ಒಂದು ಸ್ವಲ್ಪ ನೀರು ಚೆಲ್ಲಿ. नमो नारायणाय स्वर्णपादुकाभ्यां नमः। पाद्यं समर्पयामि। नमो नारायणाय स्वर्णपादुकाभ्यां नमः। ಒಂದು ಸ್ವಲ್ಪ ನೀರು ಹಾಕಿ. अर्घ्यं समर्पयामि। नमो नारायणाय स्वर्णपादुकाभ्यां नमः। ಮತ್ತೊಂದು ಸ್ವಲ್ಪ ನೀರು ಚೆಲ್ಲಿ, ಬಲಗೈಲೇ ಸೌಕರ್ಯ, ಬಲಗೈಲೇ ಇಟ್ಕೊಳ್ಳಿ ಸಕ್ಕರೆ. ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯಾಂ ನಮಃ. ಆಚಮನೀಯಂ ಪ್ರತಿಪಾದುಕಾಭ್ಯಾ. ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯಾಂ ನಮಃ. ಸ್ನಾನಂ ಸಮರ್ಪಯಾಮಿ. ಮತ್ತೊಂದು ಸಕ್ಕರೆ ನೀರು ಚೆಲ್ಲಿ. ಸ್ನಾನಾಂಗ ಪುನರಾಚಮನೀಯಂ ಸಮರ್ಪಯಾಮಿ. ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯಾಂ ನಮಃ. ವಸ್ತ್ರ ಉಪವೀತ ಆಭರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯಾಂ ನಮಃ. ಗಂಧಂ ಸಮರ್ಪಯಾಮಿ. ನಮೋ ನಾರಾಯಣಾಯ ಸ್ವರ್ಣಪಾದುಕಾಭ್ಯಾಂ ನಮಃ. ಅಕ್ಷತಾನ್ ಸಮರ್ಪಯಾಮಿ. पुष्पैः बिल्वप्रवालतुलसीदलमल्लिकाभिस्तां पूजयामि जगदीश्वर मे प्रसीद। आरामपुष्पाणि मया हृतानि जलाशयस्थानि सुपल्लवानि सुवर्णपुष्पाणि मया हृतानि प्रसीद देवेश जगन्निवास। पादुके ಹಿಂದ್ಗಡೆ ಹಾಕಿ, ಅಂಗುಷ್ಟ ಹಿಂದ್ಗಡೆ ಹಾಕಿ. नमो नारायणाय स्वर्णपादुकाभ्यां नमः। नानाविधपरिमळपत्राणि पुष्पाणि समर्पयामि। हाकि. ಕೂತ್ಕೊಳ್ಳಿ. गोविन्दाय नमः, विष्णवे नमः, मधुसूदनाय नमः, त्रिविक्रमाय नमः, वामनाय नमः, श्रीधराय नमः, ऋषिकेशाय नमः, पद्मनाभाय नमः, दामोदराय नमः, श्रीगुरवे नमः, परमगुरवे नमः, परमेष्ठिगुरवे नमः, परात्परगुरवे नमः, जगद्गुरु श्रीशङ्कराचार्य भगवत्पादाय नमः। नामपूजां समर्पयामि। नमोऽस्त्वनन्ताय सहस्रमूर्तये सहस्रपादाक्षिरोर्बाहवे सहस्रनाम्ने पुरुषाय शाश्वते सहस्रकोटियुगधारिणे नमः। नमो नारायणाय स्वर्णपादुकाभ्यां नमः। गन्धादिसकलाराधनैः स्वर्चितम् अस्तु। शङ्खजाग्रत नमः प्रतिरथोत्पन्नो।
निवारक धूप उत्तमः आघ्रेय सर्वदेवानां धूपोऽयं प्रतिगृह्यतां नमो नारायणाय स्वर्णपादुकाभ्यां नमः धूपमाघ्रापयामि। साध्यं च वर्चसंयुक्तं वह्निना योजितं मया गृहाणमङ्गलं दीपं त्रैलोक्यतिमिरापः। नमो नारायणाय स्वर्णपादुकाभ्यां नमः। दीपं दर्शयामि।
ನೈವೇದ್ಯ ಕೊಡು.
प्राणाय स्वाहा, प्राणाय स्वाहा, व्यानाय स्वाहा, उदानाय स्वाहा, समानाय स्वाहा। कर्पूरगौरं करुणावतारं संसारसारं भुजगेन्द्रं हृदयारविन्दे भवं भवानी सहितं नमामि। साध्यं च वर्चसंयुक्तं वह्निना योजितं मया गृहाणमङ्गलं दीपं त्रैलोक्यं त्रैलोक्यतिमिरापः। नमो गुरुभ्यो गुरुपादुकाभ्यो नमः परेभ्यः परपादुकाभ्यः आचार्य सिद्धेश्वरपादुकाभ्यो नमोऽस्तु लक्ष्मीपतिपादुकाभ्यः। नमो नारायणाय स्वर्णपादुकाभ्यो गुरुभ्यो गुरुपादुकाभ्यो नमः परेभ्यः। ಸರಿ, ನಾವು ನಾಳೆ ನಡೆಸುವಂತಹ ಸ್ವೀಕರಣೆ ಸ್ವೀಕರಿಸಬೇಕು. ಎಲ್ಲರಿಗೂ ಒಳ್ಳೆಯದಾಗಬೇಕು ಪ್ರಾರ್ಥನೆ ಮಾಡಿ. नारायणसमारम्भां शङ्कराचार्यमध्यमाम् अस्मदाचार्यपर्यन्तां वन्दे गुरुपरम्पराम्। गोकर्णमण्डलाधीशः शङ्करो विश्वदेशिकः अनुगृह्णातु नः सर्वान् राघवेशयतीश्वरः। नमो नारायणाय स्वर्णपादुकाभ्यां नमः। प्रार्थनां समर्पयामि। सर्वोपचारार्थे अक्षतान् समर्पयामि। यस्य स्मृत्याचनामोक्तः पूजाक्रियादिषु न्यूनं सम्पूर्णताय सद्यो वन्दे तमच्युतम्। ನೀರು ಹಾಕೋದು ನೀರಲ್ಲೇ ಬಿಡಿ, ಹೂ ಹುಸಿ ಪಾದಕ್ಕೆ ಹಾಕಿ. ಜಗದ್ಗುರು ಶ್ರೀ ಶಂಕರಾಚಾರ್ಯ ಆಸ್ತ್ರೀಯಂತಾಂ. ಪೂಜಾಕಾಲೇ ಸ್ವರವರ್ಣಮಂತ್ರಾಂತರ್ಲೋಪ ಪ್ರಾಯಶ್ಚಿತ್ತಾರ್ಥಂ ನಾಮತ್ರಯ ಜಪಮಹಂ ಕರಿಷ್ಯೆ ಹೇಳಿ ಅಚ್ಯುತ ವಿಷ್ಣವೇ ನಮಃ. ಸ್ವಸ್ತಿ. ಶ್ರದ್ಧಾಂ ಮೇಧಾಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಗುರುಪುಂಗವ. ಪ್ರಸೀದ ಪ್ರಸೀದ ಪ್ರಸಾದಾಂ ದೇಹಿ. ಸುಪ್ರಸಾದೋ ಅಸ್ತು. ಆಚರಿತ ಪಾದುಕಾ ಪೂಜಾ ಸಂಪೂರ್ಣ ಫಲಪ್ರಾಪ್ತ್ಯರ್ಥಂ ಯಥಾಶಕ್ತಿ ಹಿರಣ್ಯಂ ಬ್ರಾಹ್ಮಣಾಯ ತುಭ್ಯಮಹಂ ಸಂಪ್ರದದೆ. ಕೃತಕರ್ಮ ಸಂಪೂರ್ಣ ಫಲಪ್ರಾಪ್ತಿರಸ್ತು. ದೀರ್ಘಾಯುಷ್ಯಮಸ್ತು. ಉತ್ತರೋತ್ತರಾಭಿವೃದ್ಧಿರಸ್ತು. ನಿಮ್ಮ ಮನೋಭೀಷ್ಟವನ್ನು ಪ್ರಾರ್ಥನೆ ಮಾಡಿ ಹಾಕಿ. ದೇವದೇವ ಜಗನ್ನಾಥ ಹೃದಯೇ ಮಮ ಜಠರೆ ಯಾವಯಶ ಸಮಾಗತ್ಯ ನಿವಾಸಿನಿ ಶ್ರೀಧರ. ಇದನ್ನು ಉಣಿಸಿ ಹರಿವ ಅಂತ ಹೇಳಿ ಕೈ ತೊಳ್ಕೊಂಡು ಆರು ಸಲ ನೀರು ಕುಡಿ. ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ. ಕೈ ತೊಳ್ಕೊ.
ಅರ್ಚಕರು ಬನ್ನಿ.
यावद्भूमण्डलं दत्ते सशैलवनकाननं तावत्तिष्ठति मेदिन्यां सन्ततिः पुत्रपौत्रिकी.
ಶೈಲವನಕಾನ್ ಅರ್ಚಕರು
ಕೆಳಗೆ
ಕೆಳಗೆ ಇಟ್ಬಿಡಿ, ಮಡಿಲಿದ್ದಾರೆ.
ನಮಸ್ಕಾರ ಮಾಡಿ.
ನೀವೊಂದು ಪ್ರಸಾದ ತಗೊಂಡು ಹೋಗಿ.
ನೀವು ಪ್ರಸಾದ ತಕೊಂಡು ಅದನ್ನು ಕೊಡಿ.
ತಗೊಳ್ಳಿ.
ಹಾ, ಪ್ರಸಾದ ತಕೊಂಡ್ರ ಪ್ರಸಾದ ಸೂಡ್ ಕೊಡಿ. ಮಾಲೆ ಹಾಕಿ. ಆನಂದಮಾನಂದಕರಂ ಪ್ರಸನ್ನಂ ಜ್ಞಾನಸ್ವರೂಪಂ ನಿಜಬೋಧರೂಪಂ ಯೋಗೀಂದ್ರವೀಡ್ಯಂ ಭವರೋಗವೈದ್ಯಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ. ನಮೋ ಗುರುಭ್ಯೋ ಗುರುಪಾದುಕಾಭ್ಯೋ ನಮಃ ಪರೇಭ್ಯಃ ಪರಪಾದುಕಾಭ್ಯಃ ಆಚಾರ್ಯ ಸಿದ್ಧೇಶ್ವರಪಾದುಕಾಭ್ಯೋ ನಮೋऽस्तु ಲಕ್ಷ್ಮೀಪತಿಪಾದುಕಾಭ್ಯಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾम् अस्मदाचार्यपर्यन्तां वन्दे गुरुपरम्पराम्. गोकर्णमण्डलाधीशः शङ्करो विश्वदेशिकः अनुगृह्णातु नः सर्वान् राघवेशयतीश्वरः. इदं फलं मया देव स्थापितं पुरतस्तव तेन मे सुफलावाप्तिर्भवेज्जन्मनि जन्मनि. सद्गुरवे नमः. पूर्णफलं समर्पयामि. ನಮಸ್ಕಾರ ಮಾಡಿ ನಿಂತ್ಕೊಳ್ಳಿ.
ನಮಸ್ಕಾರ. ಶ್ರೀ ರಾಜರಾಜೇಶ್ವರಿ ದೇವಸ್ಥಾನ ದರ್ಬಾರ್ ಕಟ್ಟೆ ಇದರ ಆಡಳಿತ ಮೊಕ್ತೇಸರರಾದ ಕುತ್ತಿಕಾರು ಯಜಮಾನ ದಿವಂಗತ ಸುಬ್ಬಣ್ಣ ಶೆಟ್ಟಿಯವರ ಮಗ ಕುತ್ತಿಕಾರು ಕಿಞ್ಞಣ್ಣ ಶೆಟ್ಟಿ ಇವರಿಗೂ ಅವರ ಮನೆಯವರಿಗೂ ಉಪಸ್ಥಿತರಿರುವ ಮುಳ್ಳೇರಿಯಾ ಮಂಡಲದ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ಪದಾಧಿಕಾರಿಗಳಿಗೂ ಮುಳ್ಳೇರಿಯಾ ಮಂಡಲದ ಪದಾಧಿಕಾರಿಗಳಿಗೂ ಕುಂಬಳೆ ವಲಯದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೂ ಗುರಿಕಾರರಿಗೂ ವೈದಿಕರಿಗೂ ಸೇರಿದ ಸಮಸ್ತ ಶಿಷ್ಯ ಭಕ್ತ ಮಹಾಜನತೆಗೂ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಅವಿಚ್ಛಿನ್ನ ರಾಜಗುರು ಪೀಠದಿಂದ ಕ್ಷೇಮವಂತ ಪುಣ್ಯ ಆಗ್ತದೆ. ಗುರು ಅನುಗ್ರಹ.
ಶಂಖ.
ಸರ್ವರು ಎದ್ದು ನಿಂತ್ಕೊಳ್ಬೇಕು.
ವಂದೇ ಗುರೂಣಾಂ.
चरणारविन्दे सन्दर्शितस्वात्मसुखावबोधे जनस्य ये जाङ्गलिकायमाने संसारहालाहलमोहशान्त्यै।
ಬಂದವರನ್ನ ಸ್ವಾಗತ ಮಾಡಬೇಕಾಗಿದ್ದು ಕ್ರಮ. ವಲಯದ ಅಧ್ಯಕ್ಷರು ಯಜಮಾನರ ಪರವಾಗಿ ಸ್ವಾಗತ ಕಾರ್ಯವನ್ನು ಮಾಡಬೇಕು ಅಂತ ಕೇಳ್ತೇನೆ.
ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ದಿವ್ಯ ಚರಣಾರವಿಂದಗಳಿಗೆ ಶಿರಸಾಷ್ಟಾಂಗ ಮನಸ ವಂದಿಸುತ್ತಾ, ಶ್ರೀ ರಾಜರಾಜೇಶ್ವರಿ ದೇವಿಯ ಪದಕಮಲಗಳಲ್ಲಿ ಶಿರಸಾಷ್ಟಾಂಗ ವಂದಿಸುತ್ತಾ, ಇಲ್ಲಿ ಸೇರಿದಂತಹ ಸರ್ವ ಭಕ್ತ ಜನರಿಗೂ ವಂದಿಸುತ್ತಾ, ಮುಳ್ಳೇರಿಯ ಮಂಡಲದ ಪಾದುಕಾ ಸವಾರಿಯ ಮೊಕ್ಕಾಮು ಈ ದಿನ ಇಲ್ಲಿ ನಡೆಯಲಿದೆ. ಹಾಗೆ ಒಂದು ಮನೆಯಲ್ಲಿ ಪಾದುಕಾ ಸೇವೆ ನಡೆದು ಇಲ್ಲಿಗೆ ಆ- ಸವಾರಿಯು ಚಿತ್ತೈಸಿತು. ಹಾಗೆ ಶ್ರೀ ಸವಾರಿಯಲ್ಲಿ ಬಂದಂತಹ ಗುರು ಪರಿವಾರದವರು ಎಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಕ್ಷೇತ್ರದ ತಂತ್ರಿವರಿಯವರಿಗೂ ಕುಂಟಾರು ತಂತ್ರಿವರಿಯವರು ಬ್ರಹ್ಮಶ್ರೀ ವಾಸುದೇವ ತಂತ್ರಿಯವರಿಗೂ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಕ್ಷೇತ್ರದ ಮುಕ್ತೇಶ್ವರರಾದ ಶ್ರೀಯುತ ಕೆ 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 ಶೆಟ್ಟಿ ಅವರಿಗೂ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತೇನೆ.
ರಾಮಚಂದ್ರಾಪುರ ಮಠ ಹನ್ನೆರಡು ನೂರು ವರ್ಷದ ಇತಿಹಾಸವನ್ನ ಹೊಂದಿದ್ದು, ಶಂಕರಾಚಾರ್ಯರಿಂದ ಇಲ್ಲಿವರೆಗೆ ಗುರುಗಳಿರುವಾಗಲೇ ಇನ್ನೊಂದು ಗುರುಗಳನ್ನ ಸ್ವೀಕಾರ ಮಾಡಿ ಬಂದಿರತಕ್ಕಂಥ ಯಾವುದಾದ್ರೂ ಶಂಕರಾಚಾರ್ಯ ಪರಂಪರೆ ಉಳಿದಿದ್ದರೆ ಅದು ರಾಮಚಂದ್ರಾಪುರ ಮಠದ ಪರಂಪರೆ ಮಾತ್ರ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ಅದಕ್ಕೆ ಅವಿಚ್ಛಿನ್ನ ಪರಂಪರೆ ಅನ್ನೋದಾಗಿ ಕರೀತಾರೆ. ಅಂತಹ ಪರಂಪರೆಯಲ್ಲಿ ಬಂದ ಎಲ್ಲ ಯತೀಶ್ವರರ ಸಾನ್ನಿಧ್ಯವನ್ನ ಶ್ರೀ ಸಂಸ್ಥಾನ ಈ ಪಾದುಕೆಯಲ್ಲಿ ಅಳವಡಿಸಿಕೊಟ್ಟಿರ್ತಕ್ಕಂತಹ ವಿಷಯ ಇದೆ. ಅಂತಹ ಪಾದುಕೆಯನ್ನ ಗುರುಗಳು ಇದ್ದಾಗ ಹೇಗೆ ನಾವು ಸ್ವಾಗತ ಮಾಡ್ತೀವಿ ಈಗ ನೋಡಿದಿರಿ. ಅದೇ ಕ್ರಮದಲ್ಲಿ ಪೂಜಿಸಿ ಅನುಗ್ರಹವನ್ನ ಪಡೆದುಕೊಳ್ಳತಕ್ಕಂತಹ ಅವಕಾಶವನ್ನ ಶ್ರೀ ಸಂಸ್ಥಾನ ನಮಗೆಲ್ಲರಿಗೂ ಸಹ ಕರುಣಿಸಿದ್ದಾರೆ. ಅಂತಹ ಒಂದು ವ್ಯವಸ್ಥೆಯಲ್ಲಿ ಇಂದು ರಾಜರಾಜೇಶ್ವರಿ ಸನ್ನಿಧಿಗೆ ಗುರು ಪಾದುಕೆ ಗುರು ಸನ್ನಿಧಿ ಆಗಮಿಸಿದೆ. ಇದನ್ನ ನಾವಲ್ಲ, ದೇವತೆಗಳೇ ಒಪ್ಪಿದ್ದಾರೆ ಅನ್ನೋದಕ್ಕೆ ಮಂಗಳಾರತಿ ಆಗೋ ಹೊತ್ತಿಗೆ ಸರಿಯಾಗಿ ಹೂಮಳೆ ಬಿದ್ದಿದ್ದನ್ನ ನೋಡಿ ಈಗಲೂ ಆಗ್ತಾ ಇದೆ. ಅಂತಹ ಹೂಮಳೆ ಬಂದಿದೆ ಅಂತಂದ್ರೆ ಅದು ದೇವತೆಗಳ ಅನುಗ್ರಹ ಅನ್ನೋದಾಗಿ ಭಾವಿಸ್ಬೇಕು ಅನ್ನೋದು ಯಾವಾಗಲೂ ಗುರುಗಳು ಹೇಳ್ತಾ ಇರ್ತಾರೆ. ಅಂಥದ್ದೊಂದು ಸಂದರ್ಭವನ್ನು ನಾವಿಲ್ಲಿ ನೋಡಿದ್ದೇವೆ. ಇಲ್ಲಿಗೆ ನಾವೆಲ್ಲ ಸ್ವಾಗತ ಮಾಡಿದ್ದು, ದೇವಾನ್ ದೇವತೆಗಳೇ ಸ್ವಾಗತ ಮಾಡಿದ್ದಾರೆ ಅನ್ನೋದಾಗಿ ಭಾವಿಸ್ತೇನೆ. ಅಂಥದ್ದೊಂದು ಸ್ವಾಗತ ಅಭೂತಪೂರ್ವವಾಗಿ ನಡೆದಿದೆ. ಇದಕ್ಕೆ ಏನು ಕಾರಣ ಅಂದ್ರೆ, ಈ ಒಂದು ರಾಜರಾಜೇಶ್ವರಿಯನ್ನ ಇಲ್ಲಿ ನೆಲೆ ನಿಲ್ಲಿಸಿ ಅದರ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಯಾವ ಆಡಳಿತಾಧಿಕಾರಿಗಳಿದ್ದಾರೋ ಅವರು ಅಂಥದ್ದೊಂದು ಭಾವದಲ್ಲಿ ತಾಯಿಯನ್ನ ಭಾವಿಸಿದ್ದಾರೆ. ಜೊತೆಗೆ ಗುರುಪೀಠವನ್ನು ಅಂಥದ್ದೊಂದು ಶ್ರದ್ಧಾ ಭಕ್ತಿ ಪುರಸ್ಸರವಾಗಿ ನಾವು ನೋಡಿದ್ವು. ಅದರ ಭಾರವನ್ನು ಲೆಕ್ಕಿಸದೆ ಇಡೀಯಾಗಿ ಅವರು ಸ್ವಾಗತ ಮಾಡಿ ಇಲ್ಲಿವರೆಗೆ ಬರುವವರೆಗೂ ಸಹ ಗುರುವಿನನ್ನ ಗುರುವನ್ನ ಹೆಗಲ ಮೇಲೆ ಹೊತ್ತು ಅದನ್ನ ಮಾಡಿದ್ದನ್ನು ನೋಡಿದ್ದೇವೆ. ಇಂಥ ಭಾವಕ್ಕೆ ಭಗವತಿಗೆ ಭ- ಭಗವಂತ ಒಲಿಯುವುದು ಅನ್ನೋದನ್ನ ನಾವು ಇವತ್ತು ಇಲ್ಲೂ ನೋಡಬಹುದಾಗಿದೆ ಅನ್ನೋದನ್ನು ಸಹ ನೆನಪು ಮಾಡಿಕೊಳ್ತಾ, ಅಂತಹ ಶ್ರೇಯಸ್ಸು ಯಾವುದೆಲ್ಲ ಈ ಕ್ಷೇತ್ರಕ್ಕೆ ವೃದ್ಧಿ ಆಗಲಿಕ್ಕೆ ಬೇಕಾಗುವಂತೆ ಗುರುವಿನ ಅನುಗ್ರಹ ಆಗಬೇಕಾಗಿದೆಯೋ, ಈ ಭಗವತಿ ಮತ್ತು ಗುರುವಿನ ಅನುಗ್ರಹದಿಂದ ನಮಗೆಲ್ಲ ಯಾವ ಯೋಗಕ್ಷೇಮಗಳಾಗಬೇಕಾಗಿದ್ದೋ ಅವೆಲ್ಲವನ್ನು ಸಹ ಗುರುದೇವರು ಕರುಣಿಸಲಿ ಅನ್ನೋದಾಗಿ ಒಂದೇ ಮಾತಿನಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನ ಗುರುಚರಣಕ್ಕೆ ಸಮರ್ಪಣೆ ಮಾಡ್ತೇನೆ. ಹರೇ ರಾಮ.
गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि विष्णुनुते भगवति हेशिति भक्तकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।